ಪ್ರೇಮ, ನೆನ್ನೆ ಕೊಟ್ಟಿದ್ದು ಹೋಮ್ವರ್ಕ್ ಎಲ್ಲ ಕ್ಲಿಯರ್ ಮಾಡಿದ್ಯಾ? ಎಲ್ಲ ಬರ್ದಿದ್ಯಾ ತಾನೇ? ಏನೇನು ಕೊಟ್ಟಿದ್ಯಾ ಅದನ್ನೆಲ್ಲ ನಾನು ನೀನೇ ಈ ಮಕ್ಕಳಿಗೆಲ್ಲ ನಾನು ಒಂದು ಸ್ವಲ್ಪ ಹೋಮ್ವರ್ಕ್ ಚೆಕ್ ಮಾಡಿಬಿಟ್ಟು ಎಲ್ಲರಿಗೂ ಒಂದು ಚೆಕ್ ಮಾಡಿ ರೈಟ್ ಮಾರ್ಕ್ ಹಾಕಿ, ಅವ್ರು ಯಾರು ರಾಂಗ್ ಮಾಡಿದಾರೋ ಅವ್ರನ್ನೆಲ್ಲ ನೇಮ್ ಬರೆದು ನನಗೆ ನೇಮ್ ಕೊಟ್ಬಿಡು. ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಇವತ್ತು ಶಾಲೆಯಲ್ಲಿ ಇರೋಕ್ಕಾಗೋದಿಲ್ಲ, ನಾನು ಹೊರಡ್ತೀನಿ.
ಹೌದು ಸರ್, ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ನೀವು ಹೇಳಿದ್ರಲ್ಲ ಈಗ ಚೆಕ್ ಮಾಡಿ ಅಂತ, ನಾನೆಲ್ಲ ಚೆಕ್ ಮಾಡ್ತೀನಿ ಬಿಡಿ ಸರ್. ಎಲ್ಲ ಚೆಕ್ ಮಾಡಿ ಯಾರ್ಯಾರು ಬರ್ದಿಲ್ಲ ಅವರೆಲ್ಲ ನೇಮ್ಸ್ ಹಾಕ್ತೀನಿ. ಮತ್ತು ಸರ್, ಅವರು ಬರ್ದಿರಲ್ವಲ್ಲ, ಅವ್ರಿಗೆಲ್ಲ ಏನಾದ್ರು ಕುತ್ಕೊಂಡು ಹೋಮ್ವರ್ಕ್ ಬರ್ಸ್ಬೇಕಾ ಮತ್ತೆ, ಇಲ್ಲ ನಾಳೆ ಬರೆಯೋಕೆ ಹೇಳ್ಬೇಕಾ ಸರ್?
ಯಾರ್ಯಾರು ಸರಿಯಾಗಿ ಹೋಮ್ವರ್ಕ್ ಬರ್ದಿರಲ್ಲ ಅವ್ರಿಗೆಲ್ಲನೂ ನಾಳೆ ಐದೈದು ಸಲ ಬರೋದಕ್ಕೆ ಹೇಳು ರಿಪೀಟು. ಅವ್ರನ್ನೆಲ್ಲ ಅವರೆಲ್ಲನೂ ಅದು ಪನಿಷ್ಮೆಂಟ್ ಅಂತ ತಿಳ್ಕೊಂಡು ಐದೈದು ಸಲ ಬರ್ಕೊಬರ್ಬೇಕು. ಸರ್, ಮತ್ತೆ ನಾನೇನು ಮಾಡಲಿ ಸರ್? ನನಗೆ ನಂಗೆ ಕೆಲಸ ಕೊಡ್ತೀರಾ ಇಲ್ಲ ನಾನು ಇಲ್ಲೇ ಹೋಮ್ವರ್ಕ್ ತೋರಿಸ್ಬಿಟ್ಟು ಕುತ್ಕೊಬೇಕಾ ಸರ್? ಬಾ ನೀನು ನನ್ನ ಜೊತೆ ಪಾಪ, ಕೆಲಸ ಐತೆ ನಿನಗೆ ಸ್ವಲ್ಪ, ಇಲ್ಲಿ ಅಲ್ಲಿ ಕೆಲಸ ಇದೆ ನನ್ನ ಜೊತೆ. ನಡಿ, ನನ್ನ ನನ್ನ ಜೊತೆಗೆ ಬಂದು ನೀನು ನಾನು ಹೇಳಿದ ಕೆಲಸ ಮಾಡುವಂತೆ. ಪ್ರೇಮ ನೋಡ್ಕೊಂತಾರೆ ಕ್ಲಾಸ್ನೆಲ್ಲ ನಾನು. ನಡಿ.
ಆಮೇಲೆ ಇದು ನಮ್ಮ ಮಾಸ್ಟ್ರ್ ಹೇಳಿದ್ರಲ್ಲ, ಅದ್ರದ್ದು ಹೋಮ್ವರ್ಕ್ ಎಲ್ಲ ಬರ್ದಿದ್ಯಾ? ತೋರಿಸು. ಎಲ್ಲನೂ ರೈಟ್ ಮಾರ್ಕ್ ಹಾಕ್ಬಿಟ್ಟು ಯಾರ್ಯಾರು ಬರ್ದಿಲ್ಲ ಅವ್ರಿಗೆಲ್ಲ ಪನಿಷ್ಮೆಂಟ್ ಕೊಡಬೇಕಂತೆ.
ಅಯ್ಯೋ, ಬರ್ದಿದ್ದೀನಿ ಪ್ರೇಮ, ನೋಡ್ಕೊಂಡು ಹೋಗಿ ನೀನು. ನೀನೆಲ್ಲ ನೋಡ್ಬಿಟ್ಟು ರೈಟ್ ಮಾರ್ಕ್ ಹಾಕಿ ಕೊಡು ನನಗೆ. ಎಲ್ಲ ಇನ್ನೇನೇನಾಯ್ತು, ನಾಳೆದು ನಾನು ಕಾಪಿ ರೈಟ್ ಎಲ್ಲ ಬರೆದಿಟ್ಬಿಡ್ತೀನಿ ನಾನು. ನಾಳೆ ಬರೆಯೋಕ್ಕಾಗಲ್ಲಪ್ಪ, ಮನೇಲಿ ಕೆಲಸ ಎಷ್ಟೊಂದು ಇರ್ತದೆ, ಇವ ಅಮ್ಮ ಬೇರೆ ಎಷ್ಟು ಕೆಲಸ ಇಕ್ಕಿರ್ತದೆ ನನಗೆ.
ಹ್ಞೂ ಸರಿ, ಎಲ್ಲ ಕರೆಕ್ಟಾಗಿ ಬರ್ದಿದ್ಯಾ ಬಿಡು. ಕರೆಕ್ಟಾಗೇನೆ ಎಲ್ಲ ಬರ್ದಿಕ್ಕಿದ್ಯಾ? ಹ್ಞೂ, ಯಾವುದೋ ಒಂದೇ ಒಂದು ನೋಡಿ, ಒಂಚೂರು ನೋಡ್ಕೊಂಡು ಬರೀತಾನೆ, ನೋಡ್ಕೊಂಡು ಬರಿಬೇಕಿಲ್ಲ ಒಂದು ಸ್ವಲ್ಪ ಬರಿಬೇಕಾದ್ರೆ. ಇದನ್ನ ಇಷ್ಟು ನೀಟಾಗಿ ಬರ್ದಿದ್ಯಾ, ಇಲ್ಲಿ ಮಾತ್ರ ಹಿಂಗೆ ಸೊಟ್ಟು ಕೊಟ್ಟೋಗಿದ್ಯಾ? ಏನು ಕಾಟಾಚಾರಕ್ಕೆ ಬರ್ದಿಕ್ಕಿದ್ಯೋ ಏನು ಕತೆನೋ ಗೊತ್ತಿಲ್ಲ. ಹ್ಞೂ, ಸರ್ಗೆ ಹೇಳಲ್ಲ ಬಿಡು, ಹೋಗಲಿ. ಇದು ನಾನು ನಾಳೆ ಬರಿಬೇಕಾದ್ರೆ ನೀಟಾಗಿ ಬರೆದು ಬಿಡು. ಯಾಕೆ ರಶ್ಮಿ ಕಣ್ ಕಣ್ ಬಿಟ್ಕೊಂಡು ನೋಡ್ತಾ ಇದೀಯ? ನೀನು ಬರ್ದಿಲ್ಲ? ತೋರಿಸು, ಬರ್ದಿರೋದನ್ನ ಬೇಗ ಬೇಗ ನೋಡ್ತೀನಿ. ಈಗ ನೋಡ್ಕೊಳ್ಳು, ಬರ್ದಿರಲ್ಲ ಹೆಂಗಿರ್ತದೆ ತಮಾಷೆ. ಅವ್ಳು ಬರ್ದಿರಲ್ಲ, ತಿಂದ್ಕೋತಿ ಅವಳು. ಅವ್ಳು ತಿನ್ಕೊಂಡಿಲ್ಲ ಬಿಟ್ಟು ಹೋಮ್ವರ್ಕ್ ಬರ್ತಾಳೆ. ಯಾವಾಗ ನೋಡು ತಿನ್ನೋದು, ಯಾವಾಗ ನೋಡು ನನಗೆ ಸಿಗ್ತಾನೆ ಇರ್ತಾಳೆ ರೋಡಾಗ. ಅದೇನು ಓಡಾಡ್ತಾ ಇರ್ತಾಳೆ, ಅದೇನು ಕತೆನಪ್ಪ. ಏ ಅದು ಹ್ಞೂ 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 ಪ್ರೇಮ, ನೆನ್ನೆ ಬರ್ದಿಲ್ಲ ಕಣೆ ಹೋಮ್ವರ್ಕು, ಏನು ಮಾಡೋದು ಈಗ? ನನಗೇನು, ಸರ್ಗೆ ಹೇಳ್ತೀನಿ ತಗೋ, ಏನಾದರೂ ಮಾಡ್ಕೊಂಡು. ನಿಂದು ಯಾವಾಗೂ ಇದೇ ಆಗೋಯ್ತು. ಪ್ಲೀಸ್ ಕಣೆ, ಹೇಳಕ್ಕೆ ಹೋಗ್ಬೇಡ. ನಾನು ನಿನಗೆ ಸ್ವೀಟ್ ಕೊಡ್ತೀನಿ ಆಯಿತಾ? ಸ್ವೀಟ್ ಕೊಡ್ತೀನಿ, ತಿನ್ ತಿಂತೀಯಾ? ತೊಗೊಂಬಂದಿದ್ದೀನಿ ಸ್ವೀಟು. ಪ್ಲೀಸ್ ಕಣೆ, ಇವತ್ತು ಒಂದು ದಿವಸ ಬಿಟ್ಬಿಡು. ಹೌದಾ, ತಂದಿದ್ಯಾ ಸ್ವೀಟು? ಕೊಡೆ ಮತ್ತೆ. ಏನು ತಂದಿದ್ಯಾ? ಲಾಟ್ ತಂದಿದ್ಯಾ? ಬದಶ ತಂದಿದ್ಯಾ? ಅಂದರೆ ಆದರೂ ನೀವು ಯಾರನ್ನ ಹೇಳ್ಬಿಟ್ಟು ನನ್ನನ್ನು ಸರ್ ಬೈತಾರೆ ಕಣೆ. ಆದರೂ ನೀನು ಹೋಮ್ವರ್ಕ್ ಬರ್ಕೊಂಬರ್ಬೇಕಾಗಿತ್ತು. ಅಯ್ಯೋ, ನಿನ್ನ ನೆಂಟರು ಬಂದುಬಿಟ್ರೆ ಮನೆಗೆ ಬರೋಣ ಅಂತ ಇಕ್ಕಿದ್ರೆ, ಅವ್ರು ಬಂದಿದ್ದಕ್ಕೆ ಏನೇನೋ ಅಡುಗೆ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ, ನಾನು ಅದನ್ನು ಊಟ ಮಾಡ್ಕೊಂಡು ಓಡಾಡ್ಕೊಂಡು ಖುಷಿಯಾಗಿದ್ದೆ, ಹೋಮ್ವರ್ಕ್ ಕಡೆನೇ ಗಮನ ಕೊಟ್ಟಿಲ್ಲ. ಈಗ ಏನಾದರೂ ಅಕಸ್ಮಾತ್ ನಾನು ನಿನ್ನ ಹತ್ರ ಇಸ್ಕೊಂಡ್ರೆ ಸ್ವೀಟ್ನ ಎಲ್ಲರೂ ಹೇಳ್ಬಿಡ್ತಾರೆ ಹೋಗಿರಿ. ಹ್ಞೂ, ಆಮೇಲೆ ನಾನೇ ಸಿಕ್ಲಾಕೊಳೋದು ಸರ್ ಹತ್ರ. ಒಂದು ಕೆಲಸ ಮಾಡು, ಸ್ವೀಟ್ ಎಷ್ಟು ತಂದಿದ್ದೀಯ ಎಲ್ಲರಿಗೂ ಹಂಚ್ಬಿಡು, ಎಲ್ಲ ತಿಂದ್ಬಿಟ್ಟು ಸುಮ್ಮನೆ ಆಗ್ಬಿಡೋಣ. ಹ್ಞೂ, ಅವಾಗ ಯಾರೂ ಹೇಳೋಕ್ಕೋಗಲ್ಲ. ಜಾಸ್ತಿನೇ ತಂದಿದ್ದೀನಿ ಕಣೆ, ಎಲ್ಲರಿಗೂ ಒಂದೊಂದು ಬರ್ತವೆ, ಎಲ್ಲರಿಗೂ ಒಂದೊಂದು ಅರ್ಧ ಅರ್ಧ ಬರ್ತದೆ, ಎಲ್ಲರಿಗೂ ಹಂಚ್ಬಿಡು ಪ್ಲೀಸ್, ಹೇಳಕ್ಕೆ ಹೋಗ್ಬೇಡ. ಇವತ್ತೊಂದು ದಿವಸ ಬಿಟ್ಬಿಡು, ನಾನು ನಾಳೆಯಿಂದ ಬರ್ಕೊಂಬರ್ತೀನಿ. ಹೆಂಗೂ ನೀನೇ ತಾನೇ ಯಾವಾಗ ನೋಡೋದು ಹೋಮ್ವರ್ಕ್ ನಾನು, ಆಯಿತಾ?
ನನಗೆ ಗೊತ್ತಿತ್ತು ಇದು ಹಿಂಗೆ ಆಗಿದೆ ಅಂತ ನನಗೆ ಗೊತ್ತಿತ್ತು. ಏನು ಮಾಡೋದು, ಅವರಂತೂ ಸ್ವೀಟ್ ಅಂಗಡಿ ಇಕ್ಕಿದ್ದಾರೆ. ನಮ್ಮ ಅಪ್ಪ ಅಮ್ಮ ಕೂಲಿ ಗೊತ್ತ, ನಾನು ಏನು ಕೊಡ್ರಿ ಅವ್ರಿಗೆ? ಅದಕ್ಕೆ ನಾನು ಹೋಮ್ವರ್ಕ್ ಬರ್ಕೊಂಬತ್ತೀನಿ. ಯಾವಾಗ ಹೋಮ್ವರ್ಕ್ ಬರ್ಕೊಂಬಂದಿಲ್ಲ ಅಂತಂದರೆ ನಾನು ಏನು ತೊಗೊಂಬಂದು ಕೊಡೋಣ? ನಮ್ಮ ಅಪ್ಪ ಅಮ್ಮ ಕೂಲಿ ಮಾಡೋ ಜನ. ನಾವು ಇವತ್ತು ಕೂಲಿ ಮಾಡಿದ್ರೆ ಮಾತ್ರ ಊಟಕ್ಕೆ ಇರುತ್ತೆ, ನಾಳೆಗಿರಲ್ಲ. ಹೋಗ್ಲಿ ಬಿಡು, ಎಲ್ಲರೂ ಸ್ವೀಟ್ ಸುಮ್ಮನೆ ಆಗ್ತಾರೆ. ಅವಳ ಅವಳಿಗೆ ಲಕ್ಕು ಚೆನ್ನಾಗಿದೆ. ಕಂಬಳಿ ತಗೊಳ್ಳಿ, ಎಲ್ಲರಿಗೂ ಒಂದಿಷ್ಟು ಕೊಟ್ಕೊಂಬಂದ್ಬಿಡು ಹೋಗಿ ಆತಲ್ಲಿ.
ಸರಿ ಕೊಡು, ಎಲ್ಲರಿಗೂ ಹಂಚ್ತೀನಿ. ಅಷ್ಟೊತ್ತಿಗೆ ನೀನು ಆ ಬೆಂಚಾಗೆಲ್ಲ ನೋಡ್ತಾ ಇರು. ಪ್ರೇಮ, ನೀನು ಆ ಬೆಂಚಾಗೆಲ್ಲ ಬರ್ದವರೆಲ್ಲ ನೋಡು. ಇನ್ನೇನು ಮಾಡೋಕ್ಕಾಗ್ತದೆ, ಇವಳು ನಮ್ಮ ಫ್ರೆಂಡೇ ತಾನೇ, ಇರಲಿ ಒಂದಿನ ಬಿಡೋಣ. ನಾಳೆ ಏನಾನ ಬರ್ದಿಲ್ಲ ಅಂದರೆ ಇವಳಿಗೆ ಐತೆ. ನಾ ನೀನು ಹೇಳೋದಲ್ಲ ಸರ್ಗೆ, ನಾನೇ ಹೇಳ್ತೀನಿ ಇವಳಿಗೆ. ಇವಳು ಸ್ವೀಟಿಂದ ಎಲ್ಲರನ್ನೂ ಇವತ್ತು ಬಾಯಿ ಮುಚ್ಚಿಸ್ತಾ ಇರ್ಬೋದಷ್ಟೇ. ನಾಳೆ ಏನೋ ಇವಳು ಹೋಮ್ವರ್ಕ್ ಬರೆದಿರ ಬರಬೇಕು, ಗ್ರಹಚಾರ ಕೆಟ್ಟಿರ್ತದೆ, ಆಯಿತಾ?